Hi all, welcome to Shilparaj vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ನಮ್ಮ ಅತ್ತೆ ಮನೆ ಹತ್ರ ದೇವರು ಕರೆಸಿ ಜಾತ್ರೆ ಎಲ್ಲ ಮಾಡ್ತಾರೆ. ಸೊ ಹಂಗಾಗಿ ನಮ್ಮ ಅತ್ತೆ ಮನೆಗೆ ಹೋಗೋಣ ಅಂತಂದೇಳಿ ನಾನು ನಮ್ಮ ಹಸ್ಬೆಂಡ್ ಹೊರಟ್ವಿ ಮನೆಯಿಂದ. ಸೊ ಮನೆಯಿಂದ ಹೊರಟ ನಂತರ ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ನಮ್ಮ ಅತ್ತೆ ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು, ಪೂಜೆ ಮಾಡಿಸೋದಕ್ಕೆ ಅಂತೇಳಿ. ನಮ್ಮ ಅತ್ತೆನೂ ಸ್ವಲ್ಪ ಆಚೆ ಹೋಗಿದ್ದರು. ಅವರು ಮನೆಗೆ ಬರೋ ಅಷ್ಟರಲ್ಲಿ ವಿನಯ್ನು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆದರು. ಫ್ರೆಶ್ ಅಪ್ ಆಗಿದ ನಂತರ ನಮ್ಮ ಅತ್ತೆನೂ ಅಷ್ಟರಲ್ಲಿ ಬಂದರು. ವಿನಯ್ಗೆ ಬೆಳಗ್ಗೆನೂ ಹೇಳೋಗಿದ್ರು, ಚೈನ್ ಹಾಕೋ ಚೈನ್ ಹಾಕೋ ಅಂತ. ಅವರು ನನಗೆ ಬೇಡ ಅಂತ ಹಠ ಮಾಡ್ತಿದ್ರು. ಹಂಗಾಗಿ ನಮ್ಮ ಅತ್ತೆನೇ ಅವ್ರನ್ನ ಕರೆಸ್ಕೊಂಡು ಹಾಕಿ ಹೊರಡಿಸ್ತಾ ಇದ್ದಾರೆ. ಈ ಪಾಪು ಬಂದು ನಮ್ಮ ಮನೆಯಲ್ಲಿ ಮುಂಚೆ ರೆಂಟಿಗಿದ್ರು. ಅದು ನಮ್ಮ ಮನೇಲಿ ಒಂದು ಫ್ಯಾಮಿಲಿ ಮೆಂಬರೇ ಆಗೋಗ್ಬಿಟ್ಟಿದ್ದಾರೆ. ಮತ್ತು ನಾವೆಲ್ಲ ತೊಗೊಂಡು ಒಂದು ಕೋಳಿನ ತೊಗೊಂಡು ಕಾಲಿಗೆಲ್ಲ ವಾಟ್ರ್ ಹಾಕ್ಬಿಟ್ಟು ಅದಕ್ಕೆ ಕಾಲಿಗೆ ದಾರ ಕಟ್ಬಿಟ್ಟು ತೊಗೊಂಡು ಹೊರಟ್ವಿ ದೇವಸ್ಥಾನಕ್ಕೆ ಅಂತಂದೇಳಿ. ಈ ಸ್ಟೇ ಇದು ದೇವಸ್ಥಾನ ಅಂತ ಅಂದರೆ ಸ್ಟೇಜೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದರು. ಅದು ಸ್ಟೇಜ್ ಮೇಲೆ ತುಂಬ ಜನನ ಅಲೋ ಮಾಡ್ತಾ ಇರಲಿಲ್ಲ, because ಅದು ಆರ್ಟಿಫಿಷಿಯಲ್ ಸ್ಟೇಜ್ ಆಗಿರೋದ್ರಿಂದ ತುಂಬ ಜನ ಹೋದರೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತಂದೇಳಿ ಸ್ವಲ್ಪ ಸ್ವಲ್ಪ ಜನನೇ ಒಳಗಡೆ ಹೋದವರು ಆಚೆ ಬರೋವರೆಗೂ ಕ್ಯೂ ನಿಂತ್ಕೋತಾ ಇದ್ವಿ. ಅದೆಲ್ಲ ಅವರು ಆಚೆ ಬಂದಮೇಲೆ ಮತ್ತೆ ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಪೂಜಾ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಅದಾದಮೇಲೆ ಇಲ್ಲಿ ಯಾವ್ಯಾವ ದೇವ್ರನ್ನ ಕರೆಸಿದ್ದಾರೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಅಣ್ಣಮ್ಮ ಮತ್ತು ಸರ್ಕಲ್ ಮಾರಮ್ಮ, ಮತ್ತು ಇನ್ನೊಂದು ಬಂದು ದುಗ್ಗಲಮ್ಮ ಅಂತ ಮೂರು ದೇವ್ರನ್ನ ಕರೆಸಿ ಇಲ್ಲಿ ಪೂಜೆನ ಮಾಡ್ತಾರೆ ಇಯರ್ ಇಯರು. ಇದು ನಾನು ಮದುವೆ ಆದಮೇಲೆ ಇದು ಸೆಕೆಂಡ್ ಟೈಮು ನಾನು ಅಟೆಂಡ್ ಆಗಿರೋದು. ಮತ್ತು ನಮ್ಮ ಹಸ್ಬೆಂಡು ಹೊರ್ಗಡೆನೇ ಕೋಳಿ ಹಿಡ್ಕೊಂಡು ನಿಂತಿದ್ರು, ಮಗು ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು. ಅಷ್ಟರಲ್ಲಿ ನಮ್ಮ ಅತ್ತೆ ಅರ್ಚನೆ ಮಾಡಿಸ್ಕೊಂಡು ಕುಂಕುಮ ಎಲ್ಲ ತೊಗೊಂಬಂದು ಎಲ್ರಿಗೂ ಇಟ್ಟರು. ನನಗೆ ಇಟ್ಟಿರೋದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಮತ್ತು ಅದಾದಮೇಲೆ ಆ ಕೋಳಿನ ಅಲ್ಲಿ ಸ್ವಲ್ಪ ದೇವ್ರದ್ದು ತೀರ್ಥ ಅದೆಲ್ಲ ಹಾಕ್ಬಿಡ್ತಾರೆ ತಲೆ ಮೇಲೆ. ಅದೆಲ್ಲ ಹಾಕಿದ್ಮೇಲೆ ನಾವು ಅದನ್ನು ಬಲಿ ಕೊಡೋದಕ್ಕೆ ತೊಗೊಂಡೋಗ್ಬೇಕು. ಬಲಿ ಕೊಡೋದತ್ರ ತೊಗೊಂಡೋದ್ವಿ. ಅಲ್ಲಿ ಬ್ಲಡ್ಡೆಲ್ಲ ಇರೋದ್ರಿಂದ ನಾನೇನು ವೀಡಿಯೋ ಮಾಡಲಿಲ್ಲ, ಮತ್ತು ಯೂಟ್ಯೂಬ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದೆಲ್ಲ ಆದಮೇಲೆ ಕಟ್ ಮಾಡಿಸ್ಕೊಂಡು ತೊಗೊಂಬಂದು ನಾವಿರೋ ಮನೆಯಲ್ಲಿ chicken ಶಾಪ್ಗೆ ರೆಂಟಿಗೆ ಕೊಟ್ಟಿರೋದು. ಸೊ ಹಂಗಾಗಿ ಆ chicken ಶಾಪ್ಗೆ ನಾವು ಕ್ಲೀನ್ ಮಾಡೋದಕ್ಕೆ ಕೊಟ್ವಿ ಚಿಕನ್ನ. ಅಲ್ಲಿರೋ ಕೋಳಿಗಳ ಹತ್ರ ಎಲ್ಲ ಈ ಪಾಪು ಕೌಂಟ್ ಮಾಡ್ತಿತ್ತು, ಇಷ್ಟಿದೆ ಅಷ್ಟಿದೆ ಅಂತ ಆಟ ಆಡ್ಕೊಂಡು ತುಂಬ ಎಕ್ಸೈಟ್ಮೆಂಟ್ ಆಗಿತ್ತು. ಅದಾದಮೇಲೆ ಮನೆಗೆ ಬಂದ್ವಿ. ಬ್ರೇಕ್ಫಾಸ್ಟ್ಗೆ ಟೊಮೊಟೊ ಬಾತ್ ಮಾಡಿದರು ನಮ್ಮತ್ತೆ. ಸೊ ಎಲ್ಲರೂ ಟೊಮೊಟೊ ಬಾತ್ ಬ್ರೇಕ್ಫಾಸ್ಟ್ ಎಲ್ಲ ತಿಂದ್ಕೊಂಡು ಮತ್ತು chicken ಸಾಂಬಾರು ಮಾಡೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ವಿ. ಈ ಪಾಪು ಅಂತೂ ಯಾವುದೇ ಸೊಪ್ಪು ಕೊಟ್ಟರು ಬಿಡೋದೇ ಇಲ್ಲ, ಫುಲ್ಲು ತಿಂತಾನೇ ಇರುತ್ತೆ. ಲೈಕ್ ಪುದೀನ ಆಗಲಿ, ಕೊತ್ತಂಬರಿ, ದೊಡ್ಡಪತ್ರೆ, ಈ ಥರ ಯಾವ ಸೊಪ್ಪು ಬಿಡಲ್ಲ. ನೋಡಿ ಎಷ್ಟು ಚೆನ್ನಾಗಿ ಇಸ್ಕೊಂಡು ಎಷ್ಟು ಚೆನ್ನಾಗಿ ತಿನ್ನುತ್ತೆ ಅಂತ ನೀವೇ ನೋಡಿ. ಇದೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಮತ್ತು chicken biryani ಮತ್ತು chicken pepper dry ಮಾಡೋಣ ಅಂತಂದು ಹೇಳ್ಬಿಟ್ಟು ನಮ್ಮನೇಲಿ ಯಾವುದೇ ನಾನ್ ವೆಜ್ ಕುಕ್ಕಿಂಗ್ ಆಗಲಿ ನಾವು ನಮ್ಮ ಮೈದ್ನನ ಹತ್ರ ಮಾಡಿಸ್ಕೊಂಡು ತಿನ್ನೋಕ್ಕೆ ತುಂಬ ಇಷ್ಟಪಡ್ತೀವಿ. ಅವನು ತುಂಬ ಚೆನ್ನಾಗಿ ಕುಕ್ ಮಾಡ್ತಾರೆ. ನಮ್ಮ ಅತ್ತೆ ಆಗಲಿ ನಮ್ಮ ಮನೇಲಿ ನೀವೇ ಮಾಡಬೇಕು ಇವರೇ ಮಾಡಬೇಕು ಅಂತ ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ನಾವು ತುಂಬ ಫ್ರೆಂಡ್ಲಿಯಾಗಿ ಕುಕ್ಕಿಂಗ್ ಎಲ್ಲ ಮಾಡ್ಕೋತೀವಿ. ಹಂಗಾಗಿ ನಮ್ಮ ಮೈದ್ನ ಈಗ ಚಿಕನ್ ಬಿರಿಯಾನಿಗೆ ಅಂತಂದು ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ಮೊದಲನೇದಾಗಿ ಅವ್ರ ರೆಸಿಪಿನ ನಾನು ಶೇರ್ ಮಾಡ್ತೀನಿ. chicken biryani ಅಥವಾ chicken ಪುಲಾವ್ ಅಂತ ನೀವೇ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮೊದಲನೇದಾಗಿ biryani ಸ್ಪೈಸಸ್ ಎಲ್ಲ ಹಾಕ್ಕೊಂಡ ನಂತರ ಅದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಸೇರಿಸ್ಕೊಂಡಿರೋದು. ಅದಾದಮೇಲೆ ಅದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಮಿರ್ಚಿ ಮತ್ತು ಆನಿಯನ್ನ ಫ್ರೈ ಮಾಡ್ಕೋ.
ಏನದು?
ಏನಿದು?
ಕೋಕಾ. ಕೋಕಾ ಕೋಕಾ ಹೆಂಗ್ ಕೊಯ್ಯೋದು?
ಹೆಂಗ್ ತಿನ್ನೋದು ಕೋಕನ?
biryani ಯಾರ್ಯಾರಿಗೆ ಬೇಕು? ನಿನಗ?
ಈ ಪಾಪು ಅಂತೂ ತುಂಬಾ ಎಕ್ಸೈಟೆಡ್ ಆಗಿತ್ತು, ಯಾವಾಗಾಗುತ್ತೆ biryani ಅನ್ನೋ ಥರ ಬಂದು ಕೇಳ್ತಾನೇ ಇತ್ತು. ಅದಾದಮೇಲೆ ಆನಿಯನ್ ಎಲ್ಲ ಫ್ರೈ ಆದಮೇಲೆ ಟೊಮೊಟೊನ ಸೇರಿಸ್ಕೋಬೇಕು. ಟೊಮೊಟೊ ಸೇರಿಸ್ಕೊಂಡ ನಂತರ ಅದು ಸಾಫ್ಟ್ ಆಗೋದಕ್ಕೆ ಅಂತಂದೇಳಿ ಆಗಲೇ ಸ್ವಲ್ಪ ಸಾಲ್ಟನ್ನು ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ಕೊತ್ತಿಮೀರಿ ಪುದೀನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದನ್ನು ಸೇರಿಸ್ಕೋಬೇಕು. ಅದಾದಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಚಿಲ್ಲಿ ಪೌಡರ್, biryani ಮಸಾಲ ಸೇರಿಸ್ಕೋಬೇಕು. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಫ್ರೈ ಆದ ನಂತರ ತೊಳೆದು ನೀಟಾಗಿ ತೊಳೆದಿಟ್ಟಿಟ್ಕೊಂಡಿರೋ ಚಿಕನ್ನ ಸೇರಿಸ್ಕೋಬೇಕು. ಅದನ್ನು ಸ್ವಲ್ಪ ವಾಟರ್ ಫ್ರೀ ಆಗೋವರೆಗೂ, ನೀರು ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ನೀರು ಬಿಟ್ಕೊಂಡಿದೆ ಮತ್ತು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅನ್ಸಿದ್ಮೇಲೆ ನೆನೆಸಿಟ್ಟಿರೋದನ್ನು ಅಕ್ಕಿನ ಸೇರಿಸ್ಕೊಂಡು ಆ ಮಸಾಲೆ ಫ್ರೈ ಘಮ ಎಲ್ಲನೂ ಅಕ್ಕಿಗೆ ಸೇರೋ ಥರ ಒಂದು ರೌಂಡಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆ ಅಕ್ಕಿಗೆ ಆ ಘಮ ಎಲ್ಲ ಸೇರಿದ ಮೇಲೆ ವಾಟ್ರನ್ನ ಆ್ಯಡ್ ಮಾಡಿಕೊಂಡು ಕುಕ್ಕರ್ಗೆ ಒನ್ ಇಷ್ಟು ಟೂ ರೇಷಿಯೋದಲ್ಲಿ ನೀರು ಆ್ಯಡ್ ಮಾಡಬೇಕು. ನೀರು ಆ್ಯಡ್ ಮಾಡಿಕೊಂಡು ಅದನ್ನು ಕುಕ್ಕರು ಕ್ಯಾಪ್ ಹಾಕಿ ಗ್ಯಾಸ್ ಮೇಲೆ ಇಟ್ಬಿಡೋದು. ಅದಾದಮೇಲೆ ನಾವು ಹಾಲಲ್ಲಿ ಅಡುಗೆ ಮಾಡಿದ್ದು ನಮ್ಮ ಮನೆ ಮೈದ್ನವರು, ಹಾಗಾಗಿ ನಾನು ಗ್ಯಾಸ್ ಮೇಲೆ ತೊಗೊಂಡೋಗಿ ಒಳಗಡೆ ಸ್ಟವ್ ಮೇಲೆ ಇಟ್ಟು ಮತ್ತು ರೈಸ್ಗೆ ಇಟ್ಟೆ. ಅದಾದಮೇಲೆ ಚಿಕನ್ ಪೆಪ್ಪರ್ ಡ್ರೈಗೆ ಅಂತಂದು ಹೇಳ್ಬಿಟ್ಟು ಅವರು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಜ್ಜಿರೋದನ್ನ ಹಾಕ್ಕೊಂಡು ಮತ್ತು ಆನಿಯನ್ ಹಾಕ್ಕೊಂಡು ಅದು ಫ್ರೈ ಆದಮೇಲೆ ಟೊಮೊಟೊನ ಸೇರಿಸ್ಕೊಂಡು ಸ್ವಲ್ಪ ಸೇಮ್ ಸಾಫ್ಟ್ ಆಗೋ ಹಂಗೆ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡು ಕೊತ್ತಿಮೀರಿ ಪುದೀನಾನ ಸೇರಿಸ್ಕೋತಿದ್ದಾರೆ. ಅದಾದ ನಂತರ ಫುಲ್ಲು ತೊಳೆದಿಟ್ಟಿರೋದನ್ನು ಮತ್ತು ಚಿಕನ್ನ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ನೀರು ಬಿಟ್ಕೊಂಡು ಅದರಲ್ಲೇ ಮತ್ತೆ ನೀರೆಲ್ಲ ಡ್ರೈ ಆಗೋವರೆಗೂ ಹಂಗೆ ಬಿಟ್ಬಿಟ್ಟು ಮತ್ತು chicken ಮಸಾಲ ಮತ್ತು pepper powder, chilli powder, ಗರಂ ಮಸಾಲ ಇದನ್ನೆಲ್ಲ ಆ್ಯಡ್ ಮಾಡಿಬಿಟ್ಟು ಜಸ್ಟ್ ಅಷ್ಟೇ ಫ್ರೈ ಮಾಡ್ಕೊಂಡ್ವಿ. ನಾವು ತುಂಬ ಸಿಂಪಲಾಗಿ ಮಾಡ್ಕೊಂಡ್ವಿ ಈ ಫ್ರೈನ. ಜಾಸ್ತಿ ಏನು ಮಸಾಲೆ ಅದೆಲ್ಲ ಏನೂ ಹಾಕೋಕ್ಕೆ ಹೋಗಲಿಲ್ಲ, because sambar ಮಾಡೋದಕ್ಕೆ ಅಂತಲೂ ಮತ್ತು ಈವ್ನಿಂಗಿಗೆ ಸಾಂಬಾರು ಮಾಡ್ಕೊಳ್ಳೋದು. ಜಸ್ಟ್ ಈಗ ಲಂಚ್ಗೆ biryani ಮತ್ತು ಫ್ರೈ ಅಂದ್ಕೊಂಡ್ವಿ. ಹಂಗಾಗಿ biryani ಗೆ ನಮ್ಗೆ ಯಾವುದಾದ್ರೂ ಫ್ರೈ ಇರಲೇಬೇಕು, ಹಂಗೆ ಅಂತೂ ತಿನ್ನೋದಕ್ಕೆ ಆಗಲ್ಲ. ಸೊ ಹಂಗಾಗಿ ಎಲ್ಲರೂ ಊಟಕ್ಕೆ ಅಂತಂದೇಳಿ ಕುತ್ಕೊಂಡ್ವಿ. ನೀವೇ ನೋಡ್ಬೋದು biryani ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಉದುರುದ್ರಾಗಿ ಬಂದಿದೆ, ಟೇಸ್ಟೂ ಅಷ್ಟೇ ಚೆನ್ನಾಗಿತ್ತು ನಿಜವಾಗ್ಲೂ. ಯಾರಾದರೂ ಟ್ರೈ ಮಾಡಬೇಕು ಅಂದರೆ ಬ್ಯಾಚುಲರ್ಸು ತುಂಬ ಈಸಿಯಾಗಿ ಟ್ರೈ ಮಾಡ್ಬೋದು. ಒಂದು ಸತಿ ಟ್ರೈ ಮಾಡಿ ನೋಡಿ ಟೇಸ್ಟ್ ಹೇಗಿದೆ ಅಂತ ಹೇಳಿ. ಇದು ಪೆಪ್ಪರ್ ಡ್ರೈ ಈ ಥರ ಬಂದಿತ್ತು ಫೈನಲ್ಲು. ನಾವು ಲಂಚೆಲ್ಲ ಮುಗಿಸ್ಕೊಂಡ್ಮೇಲೆ ಮತ್ತು ನಾವು ಸ್ವಲ್ಪ ಹೊತ್ತು ಟೈಮೆಲ್ಲ ಸ್ಪೆಂಡ್ ಮಾಡಿ ಮನೆಯಲ್ಲಿ ನಾವು ಸ್ವಲ್ಪ ಜಾತ್ರೆಯಲ್ಲಿ ಸುತ್ತಾಡ್ಕೊಂಡು ಬರೋಣ ಅಂತಂದು ಹೇಳ್ಬಿಟ್ಟು ನಾನು ನಮ್ಮ ಮೈದುನ ಮತ್ತು ಆ ಮಕ್ಳನ್ನ ಕರ್ಕೊಂಡು ನಮ್ಮ ಹಸ್ಬೆಂಡ್ ಜೊತೆ ನಾವು ಆಚೆ ಹೋದ್ವಿ. ನಮ್ಮ ಮತ್ತೆ ನಾವು ಬರೋ ಅಷ್ಟರಲ್ಲಿ ಮತ್ತೆ chicken ಸಾಂಬಾರು ರೈಸ್ ಎಲ್ಲ ಮಾಡಿಟ್ಟಿದ್ರು. ಅದನ್ನು ಮತ್ತೆ ಮನೆಗೆ ಪಾರ್ಸಲ್ ತೊಗೊಂಡೋಗೋದಕ್ಕೆ ಅಂತಂದೇಳಿ ನಾವು ಅಲ್ಲೇ ಇರ್ಬೋದಿತ್ತು ಈವ್ನಿಂಗ್ವರೆಗೂ. ನಾವು ಸ್ವಲ್ಪ ಟಿ ವಿ ಆರ್ಡ್ರ್ ಮಾಡ್ಕೊಂಡಿದ್ವಿ. ಆ ಟಿ ವಿನೂ ಬಂದು ಆಲ್ರೆಡಿ ಟೂ ಡೇಸ್ ಆಗಿತ್ತು. ಅದನ್ನು ಫಿಟ್ಟಿಂಗ್ ಮಾಡೋದಕ್ಕೆ ಅಂತಂದೇಳಿ ಬರ್ತಿದ್ದೀವಿ ಅಂತಂದು ಅವರು ಈವ್ನಿಂಗ್ ಕಾಲ್ ಮಾಡಿದ್ರು, ನಾವು ಈ ಟೈಮ್ಗೆ ಬರ್ತೀವಿ ಮನೆ ಹತ್ರ ಅಂತ. ಸೊ ಹಂಗಾಗಿ ನಾವು ಬೇಗ ಹೊರಟು ಬರಬೇಕಿತ್ತು, ಇಲ್ಲಾಂದರೆ ದೇವರು ಮೆರವಣಿಗೆ ಅದೆಲ್ಲ ನೋಡಿಕೊಂಡೇ ಬರ್ಬೋದಿತ್ತು. ತುಂಬಾ ಬೇಜಾರಾಯಿತು, ಬಟ್ ಏನು ಮಾಡೋದು, ಇವರು ಕಾಲ್ ಮಾಡಿ ಬರಲೇಬೇಕು ಅಂತ ಹೇಳಿದ್ರು. ಸೊ ಹಂಗಾಗಿ ಬಂದ್ವಿ. ನಮ್ಮ ಮನೆಗೂ ಕೊನೆಗೆ ಟಿ ವಿ ಬಂತು. ಫಾರ್ಟಿ ತ್ರೀ ಇಂಚಸ್ ತೊಗೊಂಡ್ವಿ. ನಮಗೆ ತುಂಬಾ ಇಷ್ಟ ಆಯಿತು ಟಿ ವಿ. ಸೊ ಆ ಬಾಕ್ಸಲ್ಲಿ ಟಿ ವಿ ಇದೆಯಾ ಅನ್ನೋಷ್ಟು ವೆಯ್ಟೇ ಇರಲಿಲ್ಲ. ನನಗಂತೂ ಇದು ಫೇಕಾ ಅಥವಾ ನಿಜವಾಗ್ಲೂ ಬಾಕ್ಸಲ್ಲಿ ಟಿ ವಿ ಕಳಿಸಿದಾರಾ ಅಂತ ನಾನು ನಮ್ಮ ಹಸ್ಬೆಂಡ್ನ ತುಂಬ ಸತಿ ಕೇಳಿದ್ದೀನಿ. ಎಷ್ಟು ಅಗ್ರು ಇತ್ತು ಅಂದರೆ ಫುಲ್ಲು ವೆಯ್ಟ್ಲೆಸ್ ಇತ್ತು. ಅದಾದಮೇಲೆ ಅವರು ಬಂದು ಟಿ ವಿನ ಎಲ್ಲ ಫಿಟ್ ಫಿಟ್ ಮಾಡಿದ್ರು. ಆಮೇಲೆ ಸೆಟ್ಟಿಂಗ್ಸ್ ಎಲ್ಲನೂ ಹೇಳಿಕೊಟ್ರು. ನಾವು ಮನೆಗೆ ಟಿ ವಿ ಏನು ಮುಂಚೆ ತೊಗೊಂಡಿರಲಿಲ್ಲ, because ನಮಗೆ ಅದ್ರ ಮೇಲೆ ಅಷ್ಟು ಇಂಟ್ರೆಸ್ಟೂ ಇರಲಿಲ್ಲ. ಎಲ್ಲ ಮೊಬೈಲಲ್ಲೇ ನೋಡ್ಕೋತೀವಲ್ಲ ಬಿಡು ಇನ್ನೇನಕ್ಕೆ ಅಂತಂದೇಳಿ ಸುಮ್ಮನೆ ಆಗ್ಬಿಟ್ಟಿದ್ವಿ. ಸೊ ಆಗ ಟಿ ವಿ ನೋಡೋ ಅಷ್ಟು ಟೈಮೂ ಇರಲಿಲ್ಲ. ಇಬ್ಬರು ಆಫೀಸ್ಗೆ ಹೋಗ್ತಿದ್ವಿ, ಮನೆಗೆ ಬಂದಿದ್ದ ತಕ್ಷಣ ಮೊಬೈಲಲ್ಲೇ ನೋಡ್ಕೊಂಡು ಸುಮ್ಮನೆ ಆಗ್ತಿದ್ವಿ. ಮತ್ತು ಏನೋ ಈಗ ತೊಗೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಆರ್ಡ್ರು ಮಾಡಿಕೊಂಡು ತರಿಸ್ಕೊಂಡ್ವಿ. ಮನೇಲಿ ನೋಡಲಿ ಬಿಡಲಿ, ಒಂದು ಟಿ ವಿ ಇದ್ದರೆ ಯಾರಾದರೂ ಬಂದರು ಹೋದರು ನೋಡ್ಕೊಳ್ಳೋದಕ್ಕೂ ಸ್ವಲ್ಪ ಖುಷಿ ಇರುತ್ತಲ್ವ ಅಂತಂದೇಳಿ ತೊಗೊಂಡ್ವಿ. ಅವರು ಟಿ ವಿ ಎಲ್ಲ ಫಿಟ್ ಮಾಡಿಕೊಟ್ಟು ಸೆಟ್ಟಿಂಗ್ಸ್ ಎಲ್ಲ ಮತ್ತೆ ಒಂದು ಸತಿ ರಿಪೀಟೆಡಾಗಿ ಹೇಳಿಕೊಟ್ಟು ಹೊರಟರು. ಟಿ ವಿ ಫಿಟ್ ಮಾಡಿದ್ದಕ್ಕೆ ಅವರು ಅಮೌಂಟ್ ಏನು ಚಾರ್ಜ್ ಮಾಡಲಿಲ್ಲ. ಸೊ ಕಂಪ್ನಿ ಕಡೆಯಿಂದ ನಮಗೆ ಪೇ ಮಾಡ್ತಾರೆ ಅಂತಂದೇಳಿ ಹೊರಟರು. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿರ್ತೀರಾ ಅಂತ ಅಂದ್ಕೋತೀನಿ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.